ಬಾಸ್ ಹೇಳಿದ ನಂಬರಿಂದ ಬಾಲ್ ಬಿದ್ದು ಮಾತ್ರ ಅಂತ.
ಅದು ಬಿದ್ದಿಲ್ಲ. ನಾನು ಅದು ಯಾವ್ದ್ರಿಂದನೂ ಬಿದ್ದಿರೋದು ನಾನು ನೋಡಿಲ್ಲ ಮಂಜು.
ಎಲ್ಲಿಂದ ಬಿತ್ತು ಭವ್ಯ?
ದೇವರಾಣೆಗೂ ನಾನು ನೋಡಿಲ್ಲ.
ನಮಸ್ಕಾರ ಸ್ನೇಹಿತರೆ, Bigg Boss Kannada season eleven ಕಾರ್ಯಕ್ರಮದಲ್ಲಿ ಇದೀಗ ಮೂರನೇ ಬಾರಿ ಭವ್ಯ ಗೌಡ ಕ್ಯಾಪ್ಟನ್ ಆಗಿದ್ದಾರೆ. ಆದ್ರೆ ಭವ್ಯ ಗೌಡ ನ್ಯಾಯಯುತವಾಗಿ ಕ್ಯಾಪ್ಟನ್ ಆಗಿಲ್ಲ ಅಂತ ಅಸಮಾಧಾನ ಬಿಗ್ ಬಾಸ್ ಮನೆಯಲ್ಲಿ ಮೂಡಿದೆ. ಮಾತ್ರವಲ್ಲ, ವೀಕ್ಷಕರು ಸಹ ಭವ್ಯ ಗೌಡ ಮೋಸದಾಟ ಆಡಿದ್ದಾರೆ ಅಂತ ಬೆಟ್ಟು ಮಾಡಿ ತೋರಿಸಿದ್ದಾರೆ. ಟಾಸ್ಕ್ ವೇಳೆ ಭವ್ಯ ಗೌಡ ಚೀಟಿಂಗ್ ಮಾಡಿದ್ದಾರೆ ಅಂತ ವೀಕ್ಷಕರು ವಿಡಿಯೋ ಸಾಕ್ಷಿ ಮುಂದಿಟ್ಟುಕೊಂಡು ವಾದಿಸುತ್ತಿದ್ದಾರೆ. ಬೇರೆ ಚೆಂಡನ್ನ ಭವ್ಯ ಗೌಡ ತಗೊಂಡಾಗ ಅದಿಲ್ಲ ಭವ್ಯ ಅಂತ ರಜತ್ ಸ್ಪಷ್ಟವಾಗೇ ಹೇಳಿದ್ರು. ಈ ವೇಳೆ ಭವ್ಯ ಗೌಡ ಸುಮ್ನಿರು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನೋಡಿದ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಹಾಕ್ತಿದ್ದಾರೆ. ಮೊದಲ ಬಾರಿಗೆ ಭವ್ಯ ಗೌಡ ಕ್ಯಾಪ್ಟನ್ ಆದಾಗ ತ್ರಿವಿಕ್ರಮ್ ಸಹಾಯವನ್ನ ಪಡ್ಕೊಂಡಿದ್ರು. ಎರಡನೇ ಬಾರಿ ಸುಳ್ಳು ಹೇಳಿ ಮೋಸದಾಟಕ್ಕೆ ಕಾರಣವಾಗಿ ಟಾಸ್ಕ್ ರದ್ದುಗೊಳಿಸಿ ಕ್ಯಾಪ್ಟನ್ ರೇಸಿಗಿಳಿದು ಕ್ಯಾಪ್ಟನ್ ಆಗಿದ್ರು. ಈಗ ಮತ್ತೆ ಕ್ಯಾಪ್ಟನ್ ಆಗಿದ್ದಾರೆ. ಹಾಗಾಗಿ ಮುಂದಿನ ವಾರ ಕೂಡ ನಾಮಿನೇಷನ್ ಇಂದ ಸೇಫ್ ಆಗಿ ಫಿನಾಲೆಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಫಿನಾಲೆ ಸಮೀಪದಲ್ಲಿರುವ ಮನೆಯ ಸ್ಪರ್ಧಿಗಳು ಮನೆಯ ನಾಯಕತ್ವವನ್ನ ವಹಿಸಿ ಇನ್ನಷ್ಟು ದಿನ ಉಳಿದುಕೊಳ್ಳಲು ಹೆಣಗಾಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಮುಂದಿನ ಕ್ಯಾಪ್ಟನ್ ಆಗೋದಕ್ಕೆ ಭವ್ಯ ಗೌಡ ಮತ್ತು ಧನ್ರಾಜ್ ಆಚಾರ್ ನಡುವೆ ಪೈಪೋಟಿ ನಡೆದಿದೆ. ಬಾಲ್ ಹಾಕುವ ಟಾಸ್ಕ್ನಲ್ಲಿ ಭವ್ಯ ಗೌಡ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಭವ್ಯ ಅವರು ಮೂರನೇ ಬಾರಿ ಮನೆಯ ಕ್ಯಾಪ್ಟನ್ ಆಗಿದ್ದಕ್ಕೆ ಮನೆಯಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಅದರಲ್ಲೂ ತ್ರಿವಿಕ್ರಮ್ ಅವರು ಈ ವಿಚಾರವನ್ನ ಒಪ್ಪಿಕೊಳ್ಳಲು ಕಷ್ಟ ಪಡ್ತಾ ಇರೋದು ಎದ್ದು ಕಾಣಿಸ್ತಾ ಇತ್ತು. ಟಾಸ್ಕ್ ಒಂದರಲ್ಲಿ ಜೋಡಿಯಾಗಿ ಬರೋದಕ್ಕೆ ಭವ್ಯ ಹೇಳ್ದಾಗ ಬರದೇ ಇದ್ದದ್ದು ಅದಕ್ಕೆ ಉದಾಹರಣೆ. ಕೊನೆಗೆ ಮಂಜು ಅವರನ್ನ ಭವ್ಯ ಆಯ್ಕೆ ಮಾಡ್ಕೊಂಡ್ರು. ಬಿಗ್ ಬಾಸ್ ಶೋ ಈಗ ತೊಂಬತ್ತು ದಿನ ಕಳೆದಿವೆ. ಫಿನಾಲೆಗೆ ದಿನಗಣನೆ ಆರಂಭವಾಗಿದೆ. ಈ ವಾರ ಭವ್ಯ ಗೌಡ ಹಾಗೂ ರಜತ್ ಹೊರತುಪಡಿಸಿ ಉಳಿದ ಎಲ್ಲರೂ ಮನೆಯಲ್ಲಿ ನಾಮಿನೇಟ್ ಆಗಿದ್ದಾರೆ. ಈ ವಾರ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.